ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ಏನು ನಾಷ್ಟ ಅಂದರೆ ರಾಗಿ ರೊಟ್ಟಿ, ಬದನೆಕಾಯಿ ಪಲ್ಯ. ಅದಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಬನ್ನಿ ನೋಡೋಣ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊ, ಬದನೆಕಾಯಿ ಮತ್ತು ಫ್ರೆಂಡ್ಸ್ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಕಡಲೆ, ಕಡಲೆ ಬೀಜ ಮತ್ತು ಎಳ್ಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ಜ್ಯೂಸು ಯಾವ್ದು ರೆಡಿ ಮಾಡಿದ್ದೀನಿ ನೋಡಿ. ಫ್ರೆಂಡ್ಸ್, ನಿಮಗೆ ಕ ಪೂರ್ತಿ ತೋರಿಸಿ ನೋಡಿ. ನನ್ನ ಮನೆ ಫ್ರಿಜ್ಜಲ್ಲಿ ನನ್ನ ಮಗಳು ಯಾವುದನ್ನೋ ಕಾಣೆ ತಿರುಗಿಸ್ಬಿಟ್ಟಿದ್ದಾಳೆ. ಏನಾಗಿದೆ, ದ್ರಾಕ್ಷಿ ಇಟ್ಟಿದೆ, ಅದು ಫುಲ್ ನೋಡಿದ್ದೀರಾ ಐಸ್ ಥರ ಆಗ್ಬಿಟ್ಟಿದೆ. ಅವಳು ತಿರುಗಿಸಿರೋದು ನೋಡಿ. ದಾಳಿಂಬೆ ಆಲ್ರೆಡಿ, ಇದು ನೆಲ್ಲಿಕಾಯಿ, ನಾನು ಒಂದೇ ಒಂದು ಲೆಮನ್ ಒಂದು ಹೋಳು ಅದನ್ನು ಹಾಕಿ ಇವಾಗ ಜ್ಯೂಸ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಅದು ಇನ್ನು ನೋಡಿ ಕ ಇವಾಗ ಬಂತು ಕೈಗೆ, ತೋರಿಸ್ತೀನಿ, ಒಂದೇ ಒಂದು ನಿಮಿಷ ಇರಿ. ಫ್ರೆಂಡ್ಸ್ ನೋಡಿದ್ದೀರಾ, ಇದ್ರೊಳಗಡೆ ಎಲ್ಲ ದ್ರಾಕ್ಷಿ ಇದೆ. ಆ ದ್ರಾಕ್ಷಿ ಇದೆ, ಆದರೆ ಐಸ್ ಐತಲ್ಲ, ಅದಕ್ಕೆ ನೋಡಿ ಕಾಣಿಸ್ತಾ ಇದೆಯಾ ನೋಡಿ <laughs> ಯಾವ ಥರ ಮಾಡಿದ್ದಾಳೆ. ಯಾವುದನ್ನೋ ತಿರುಗಿಸಿ ಫ್ರೆಂಡ್ಸ್, ಒಂಥರ ಚೆನ್ನಾಗಿದೆ ಅಲ್ಲ, ಯಾವುದನ್ನೋ ತಿರುಗಿಸ್ಬಿಟ್ಟಿದ್ದಾಳೆ ನೋಡಿ. ದ್ರಾಕ್ಷಿ ಒಳಗಡೆ ಕಾಣಿಸ್ತಾ ಇದೆಯಾ, ಇದು ಐಸು. ನಾನು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ದಾಳಿಂಬೆ ಅದೆಲ್ಲನೂ ಮಾಡ್ತೀನಿ. ಇದು ಪಲ್ಯ ಮಾಡಿಬಿಟ್ಟು ನಾನು ಯಾವ ರೀತಿ ಬೇಗ ಹತ್ತು ನಿಮಿಷಕ್ಕೆ ಪಲ್ಯ ಮಾಡೋ ರೆಸಿಪಿನ ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನಿಮಗೆ ತೋರಿಸ್ತೀನಿ. ಇದು ಒಂದೇ ಒಂದು, ನಾನು ಇನ್ನೂ ಒಂದೇ ಒಂದು ದಾಳಿಂಬೆ ಇದೆ. ಇವತ್ತು ತ ರಾತ್ರಿ ತರೋಣ ಅಂದ್ಕೊಂಡೆ ಫ್ರೆಂಡ್ಸ್, ಆಗಲಿಲ್ಲ, ಫುಲ್ ಟಯರ್ಡ್ ಆಗೋದೆ. ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ಒಂಬತ್ತು ಕಾಲ ಆಯಿತು. ಯಾಕೆ ಅಂದರೆ ಪುನೀತ್ ರಾಜ್ಕುಮಾರ್ದು. ಫ್ರೆಂಡ್ಸ್, ನಾನು ಆಲ್ರೆಡಿ ಒಂದು ಪ್ಯಾನ್ನ ಕಾಯಕ್ಕಿಟ್ಟಿದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮನೇಲಿ ಒಂದು ಹತ್ತು ನಿಮಿಷ ಅರ್ಧ ಅವರ್ ಯಾಕೆ ಲೇಟ್ ಆಯಿತು ಅಂದರೆ, ಇವತ್ತು ಪುನೀತ್ ರಾಜ್ಕುಮಾರ್ದು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಗಂಧದ ಗುಡಿ ಇದು ಹಾಕಿದ್ರು ಫಿಲಮ್ನ. ಹಂಗಾಗಿ ಫ್ರೆಂಡ್ಸ್ ನಾನು ಅದನ್ನು ನೋಡ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಈರುಳ್ಳಿ, ಕಡಲೆ ಬೀಜ ಒಂದು ನಾಲ್ಕು ಸುಮ್ಮನೆ ಹಾಕಿದ್ದೀನಿ ಫ್ರೆಂಡ್ಸ್, ಅದ್ರ ಜೊತೆಗಿರಲಿ, ಹೆಂಗೋ ಆರೋಗ್ಯಕ್ಕೆ ಒಳ್ಳೇದು ಹೆಲ್ತಿಗೆ ಅಂತಾರಲ್ಲ. ನೋಡಿ ಫ್ರೆಂಡ್ಸ್, ಟೊಮೊಟೊ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಬದನೆಕಾಯಿ ಒಂದು ಎರಡಿತ್ತು. ಡೈಲಿ ಏನು ಮಾಡೋದು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನಿವತ್ತು ಬದನೆಕಾಯಿದು ಪಲ್ಯ ಮಾಡಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ಬಿಡಿಸ್ಕೊಬರೋಕ್ಕೆ ಇನ್ನೂ ನಮ್ಮ ಮನೇಲಿ ಆಗಲಿಲ್ಲ, ಯಾರೂ ಹೋಗಲಿಲ್ಲ. ಹಂಗಾಗಿ ಫ್ರೆಂಡ್ಸ್ ಇದು ಬರೀ ಹತ್ತೇ ಹತ್ತು ನಿಮಿಷಕ್ಕೆ ಆಗುವಾಗ ಪಲ್ಯ. ಆ ವಿಡಿಯೋ ನಿಮಗೆ ಫುಲ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬದನೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಾಂಬಾರು ನಿನ್ನೆ ಬೇಳೆ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನೋಡಿದ್ರೆ ರಾತ್ರಿ ನನ್ನ ಮಗಳು ಯಾಕೋ ಮಮ್ಮಿ ನನಗೆ ತಲೆನೋವು ಅಂತ ಹೇಳಿ ಅವಳು ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ದಾಳೆ, ಆದರೆ ಅದನ್ನು ಬಿಸಿ ಮಾಡಿಲ್ಲ. ಈ ಸೆಕೆಗೆ ನಿಮಗೆ ಗೊತ್ತಲ್ಲ, ನಾನು ಯಾವುದನ್ನು ಫುಡ್ನ ಅಡುಗೆ ಮಾಡಿರೋದನ್ನ ಫ್ರಿಜ್ಗೆ ಇಡಲ್ಲ ಫ್ರೆಂಡ್ಸ್, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಫ್ರೂಟು ಏನಾದರೂ ಮೊಸರು ಹಾಲು ಅಷ್ಟೇ ನಾನು ಇಡೋದು ಫ್ರೆಂಡ್ಸ್. ಇದು ಎಣ್ಣೆ ಬದನೆಕಾಯಿ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಸುಮ್ಮನೆ ಹೆಂಗೂ ಎಣ್ಣೆ ಬದನೆಕಾಯಿಗೂ ಸೇಮ್ ಮಸಾಲೆ ಅಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಈಸಿಯಾಗಿ ಮಾಡ್ತೀನಿ. ಈಗ ಫ್ರೆಂಡ್ಸ್ ಸಾಲ್ಟ್ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಸಾಲ್ಟು ಆಮೇಲೆ ಫ್ರೆಂಡ್ಸ್, ಗಂಧದ ಗುಡಿ ಫಿಲಮ್ ಇದೆಯಲ್ಲ, ಕಿರುಚಿತ್ರ ಅಂತ, ಅದನ್ನು ಹಾಕಿದ್ರು. ಅದಕ್ಕೋಸ್ಕರ ಫ್ರೆಂಡ್ಸ್ ಒಂದು ಹತ್ತು ನಿಮಿಷ ಕಾಲವರು ನಾನು ಅದನ್ನು ನೋಡ್ತಾ ಕೂತಿದ್ದೆ. ಫ್ರೆಂಡ್ಸ್, ಅವ್ರನ್ನ ಈ ಜನ್ಮಕ್ಕೆ ಮರೆಯೋಂತಹ ವ್ಯಕ್ತಿನೂ ಅಲ್ಲ, ಮರೆಯೋಕ್ಕೂ ಆಗಲ್ಲ. ಯಾಕಂದರೆ ಫ್ರೆಂಡ್ಸ್, ನಾನು ಅಂತಲ್ಲ, ಇಡೀ ಈ ಕರ್ನಾಟಕದಲ್ಲಿ ಯಾರೇ ಆಗಲಿ ಪುನೀತ್ ರಾಜ್ಕುಮಾರ್ನ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲರೂ ಆ ಥರ ಮನ್ಸಿಗೆ ಹಚ್ಕೊಳಕ್ಕಾಗಲ್ಲ. ನೋಡಿ, ಎಷ್ಟೊಂದು ಜನ ಪ್ರಾಣ ಬಿಟ್ಟಿದ್ದಾರೆ ಫಿಲಮ್ ಆ್ಯಕ್ಟ್ರೆಸ್ಗಳು. ಡಾಕ್ಟರ್ ರಾಜ್ಕುಮಾರ್ ಅವ್ರ ತಂದೆನೂ ಸಹ ಸತ್ತೋಗಿದ್ದಾರೆ. ಆದರೆ ನೋಡಿ, ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅಷ್ಟೇ ಗೌರವಿಸ್ತೀವಿ ಮತ್ತು ನೆನಪು ಮಾಡ್ಕೋತೀವಿ. ಆದರೆ ಇಷ್ಟು ನೆನಪನ್ನ ಯಾರೂ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಒಂದು ಚಿಕ್ಕ ಮಗುವಿನಿಂದ ಕೇಳಿ ಅಷ್ಟು ಅವ್ರನ್ನ ನೆನೆಸ್ಕೋತಾರೆ. ನಾನು ಅದಕ್ಕೆ ಫ್ರೆಂಡ್ಸ್ ಬೆಳಗ್ಗೆ ಅವ್ರದ್ದು ಹಾಕಿದ್ರಲ್ಲ, ನಾನು ಎದ್ದಾಗಲೇ ಏಳು ಗಂಟೆ ಫ್ರೆಂಡ್ಸ್. ನಾನು ಒಂದು ಪೇಯ್ನ್ಗೆ ನರಗಳಿಗೆ ಒಂದು ಟ್ಯಾಬ್ಲೆಟ್ ತಗೋತಾ ಇದ್ದೀನಿ. ಅದು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ರಾತ್ರಿ ತಗೊಂಡ್ರೆ ಬೆಳಗ್ಗೆನೂ ಇನ್ನೂ ತಲೆ ಒಂಥರ ಸುತ್ತದಂಗೆ ಆಗ್ತಾಯಿದೆ. ಅದಕ್ಕೆ ಅದನ್ನು ಇವತ್ತು ನಾನು ಡಾಕ್ಟ್ರಿಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ಅದನ್ನು ತಗೊಳ್ಳಲ್ಲ. ಹೆಂಗೆ ಅಂದರೆ ಏಯ್ಟ್ ಓ ಕ್ಲಾಕಿಗೆ ತಗೊಳ್ಳಿ ಅಂತ ನಮ್ಮ ಬ್ರದರ್ ಹೇಳಿದರು. ಅದು ತಗೊಂಡ್ರು ಫ್ರೆಂಡ್ಸ್ ಒಂಥರ ತಲೆ ಸುತ್ತು, ಈಗಲೂ ಒಂಥರ ನನಗೆ ತಲೆ ಒಂಥರ ಸುತ್ತದಂಗೆ ಆಗ್ತಾಯಿದೆ. ಅದಕ್ಕೆ ಇವತ್ತಿಂದ ಆ ಟ್ಯಾಬ್ಲೆಟ್ನ ಸ್ಟಾಪ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೀವು ಅಷ್ಟೇ, ನಿಮ್ಗೆ ಯಾವುದಾದ್ರೂ ಟ್ಯಾಬ್ಲೆಟು ಸೆಟ್ ಆಗಲಿಲ್ಲ ಅಂದರೆ ದಯವಿಟ್ಟು ಅದನ್ನು ಟ್ರೈ ಮಾಡಬೇಡಿ, ತಗೋಬೇಡಿ ಫ್ರೆಂಡ್ಸ್. ನಾನು ಇವತ್ತು ಹೋಗಿ ಅಲ್ಲಿ ಡಾಕ್ಟ್ರಿಗೆ ತೋರಿಸ್ತೀನಿ. ಇನ್ನು ನಾನು ಆ ಟ್ಯಾಬ್ಲೆಟ್ನ ಸ್ಟಾಪ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ನೈನ್ ತರ್ಟಿ ಆಗಿದೆ, ತಲೆ ಒಂಥರ ಸುತ್ತದಂಗೆ ಆಗ್ತಾಯಿದೆ. ಬೆಳಗ್ಗೆನೇ ಅದು ಕಾಫಿ ಕುಡಿದೆ, ಬ್ರೆಡ್ ತಿಂದೆ ಫ್ರೆಂಡ್ಸ್. ನಂದು ಪಾತ್ರೆ ತೊಳೆದಾಯಿತು, ಬಟ್ಟೆ ಒಗ್ದಾಯಿತು, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಈಗ ಸಾಂಬಾರು ಮಾಡಬೇಕಿಲ್ಲ ಅಂದರೆ ಇದೇ ಪಲ್ಯ ಸ್ವಲ್ಪ ನೀರು ಥರ ಮಾಡ್ತೀನಿ. ಅಂಗಡಿಗೆ ನನ್ನ ಮಗಳನ್ನ ಕಳಿಸಿದ್ದೀನಿ, ಅವರೆಕಾಯಿ ಆಗಲಿ ತಡ್ನಿಕಾಯಿ ಆಗಲಿ ಇದ್ದರೆ ತಗೊಂಡು ಬಾ ಅಂತ. ಏನು ತತ್ತಳೋ ನನಗಂತೂ ಗೊತ್ತಿಲ್ಲ. ತಂದರೆ ಫ್ರೆಂಡ್ಸ್ ಸಾಂಬಾರು ಮಾಡ್ತೀನಿ, ಯಾಕಂದರೆ ಇನ್ನೂ ಟೈಮ್ ಐತೆ. ಇಲ್ಲಾಂದ್ರೆ ಇನ್ನೇನು ಮಧ್ಯಾಹ್ನ ಅವಳು ಒಬ್ಬಳೇ ತಾನೇ, ನಾನು ಇದಕ್ಕೆ ಪಲ್ಯದಲ್ಲೇ ನಾನು ಬೇಕಾದ್ರೆ ಊಟ ಮಾಡ್ತೀನಿ ಫ್ರೆಂಡ್ಸ್. ನಂದೇನು ಆ ಥರ ಅದೇ ಆಗಬೇಕಿದೆ. ಇಲ್ಲಾಂದರೆ ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಪುಳಿಯೋಗರೆ ಗೊಜ್ಜಿದೆ, ಅದನ್ನೇ ಸ್ವಲ್ಪ ರೈಸ್ ಕಲ್ಸ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಅರ್ಜೆಂಟ್ಗೆ ನಮಗೇನು ಅನುಕೂಲ ಆಗುತ್ತೆ ಆ ಥರ ನಾವು ಮಾಡ್ಕೋಬೇಕಲ್ವ, ಯಾರೇನಾದರೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ನೀರು ಹಾಕಲೇಬೇಕು. ಬರೀ ಒಗ್ಗರಣೆಯಲ್ಲೇ ಬೇಯಿಸಿ ಮಾಡ್ಬೋದು ಇದನ್ನು, ಅದೇನಿಲ್ಲ ಬೇಗ ಬೇಯುತ್ತೆ. ಆದರೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮೆಲ್ಲರ ಸಪೋರ್ಟಿಂದ ನಂದು ಆಲ್ರೆಡಿ ಸಬ್ಸ್ಕ್ರೈಬರು ಆಗೋಯ್ತು ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕ್ತೀನಿ. ನಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕಿತ್ತು, ಹಾಗಾಯಿತು. ಇನ್ನೂ ಐದು ತಿಂಗಳಿದೆ ಫ್ರೆಂಡ್ಸ್ ನನ್ನ ಚಾನಲ್. ಫ್ರೆಂಡ್ಸ್, ಇದು ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ನಾನು ಸಾಂಬಾರಿಗೆಲ್ಲ ನಮ್ಮ ಮನೇಲೇ ಮಾಡಿಟ್ಕೊಂಡಿರೋದು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಖಾರನ ನಾನು ಸ್ವಲ್ಪ ಮೀಡಿಯಮ್ಮೇ ಹಾಕೋದು ಫ್ರೆಂಡ್ಸ್, ಅಷ್ಟೊಂದು ಜಾಸ್ತಿ ಏನು ನಾನು ಹಾಕಲ್ಲ. ಇದಾದಮೇಲೆ ಫ್ರೆಂಡ್ಸ್ ಆಲ್ರೆಡಿ ನಾನು ಉಪ್ಪನ್ನ ಹಾಕಿದ್ದೀನಿ, ನೋಡಿದ್ದೀರಿ. ಈಗ ಫ್ರೆಂಡ್ಸ್ ನಾನು ನೋಡಿ ನಿಮಗೆ ತೋರಿಸಿದ್ದೀನಿ ಎಳ್ಳು, ಕಡಲೆ ಬೀಜ, ಕಡಲೆ, ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಫ್ರೆಂಡ್ಸ್. ನಾನೇನು ಇದನ್ನು ಪುಡಿ ಮಾಡಿ ಜಾಸ್ತಿ ಇಟ್ಕೊಳ್ಳಲ್ಲ. ಆಮೇಲೆ ಒಂದು ನಿಮಗೆ ತೋರಿಸಿದ್ದೀನಿ, ಒಂದು ಸಣ್ಣದು ಜಾರ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಾನು ಇನ್ನೂ ಒಂದು ದಿನವೂ ಯೂಸೇ ಮಾಡಿಲ್ಲ. ಯಾಕಂದರೆ ನೋಡಿ ಈಗ ಮಾಡಬೇಕಾಗಿತ್ತು, ನೆನಪೇ ಬರಲಿಲ್ಲ.
ನೆನಪು ಬರಲ್ಲ, ಹತ್ರಕ್ಕೆ ಇಟ್ಕೋಬೇಕು. ನಾನು ಅದನ್ನು ತೆಗೆದು ಹಿಂದೆ ಸೈಡಲ್ಲಿ ಇಟ್ಟಿದ್ದೀನಿ, ನಂಗೆ ನೆನಪು ಬರಲಿಲ್ಲ, ಅದರಲ್ಲಿ ಮಾಡಲೂ ಇಲ್ಲ ಫ್ರೆಂಡ್ಸ್. ಒಂದೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ, ಎಳ್ಳು, ಕಡಲೆ ಬೀಜ, ಕಡಲೆ ನಮ್ಮ ಶರೀರಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನೀವು ಅಷ್ಟೇ ಏನಾದರೂ ಅಡುಗೆ ಮಾಡಬೇಕಾದ್ರೆ ಸಿಂಪಲ್ಲಾಗಿ ಅದನ್ನು ಯೂಸ್ ಮಾಡಿ. ನಾವು ಅದಕ್ಕೆ ಅಂತಲೇ ನೀವು ನಾವು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದು ಈ ಇಷ್ಟು ಹದಕ್ಕೆ ಬಂದಿದೆ. ಇನ್ನೇನು ಫ್ರೆಂಡ್ಸ್, ನಾನು ಆಲ್ರೆಡಿ ರಾಗಿ ರೊಟ್ಟಿ ರೆಸಿಪಿನ ನಿಮ್ಗೆ ಎಷ್ಟೋ ತೋರಿಸಿದ್ದೀನಿ. ಈಗ ಆಲ್ರೆಡಿ ನನ್ನ ಮನೇಲಿ ರೈಸು ಆಯಿತು ಫ್ರೆಂಡ್ಸ್. ನಾನು ಆಗಲೇ ಕೆಲಸ ಮಾಡ್ತಾ ಮಾಡ್ತಾನೆ ನೋಡಿ ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ನಾನು ತೊಳೆದೆ, ಪಾತ್ರೆನೂ ತೊಳ್ಕೊಂಡೆ, ಸ್ಟವ್ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಫ್ರೆಂಡ್ಸ್ ಇದು ಇನ್ನೇನು ಬೇಯ್ದರೆ ನಂದು ಪಲ್ಯ ಆಗೋಯ್ತು ಫ್ರೆಂಡ್ಸ್. ಪಲ್ಯ ನಂದು ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟೇ, ಏನು ಹಂಗೆ ಒಂಚೂರು ಪುಡಿ ಮಾಡಿಟ್ಕೊಳ್ಳಿ, ನಿಮಗೆ ಬೇಕಂದರೆ ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಫ್ರೆಂಡ್ಸ್ ನಿಮ್ಗೆ ಹೇಳೋದು ಮತ್ತೆ ಪುನೀತ್ ರಾಜ್ಕುಮಾರ್ದು ಹೇಳದ್ನಲ್ಲ, ಫಿಲಮ್ ಬರ್ತಾಯಿತ್ತು, ಹಾಕಿದ್ರು. ಹಂಗಾಗಿ ಫ್ರೆಂಡ್ಸ್ ಯಾಕೋ ನನಗೂ ಮನಸ್ಸು ಒಳಗಡೆಗೆ ಬರೋಕ್ಕಾಗಲೇ ಇಲ್ಲ, ಅದಕ್ಕೆ ಸ್ವಲ್ಪ ಅದನ್ನೇ ನೋಡ್ತಾ ಕೂತಿದ್ದೆ ಒಂದು ಹತ್ತು ನಿಮಿಷ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಫ್ರೆಂಡ್ಸ್. ನೋಡಿ ಲಾಸ್ಟಲ್ಲಿ ನಾನು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತೀನಿ, ನಿಮಗೆ ಗೊತ್ತು ಯಾವಾಗ್ಲೂ ಒಳ್ಳೆಯವ್ರಿಗೆ ಕಾಲ ಇಲ್ಲ, ಏನು ಮಾಡ್ತೀರಾ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ನೋಡಿ ಹಿಂಗು ಸ್ವಲ್ಪನೇ ಹಾಕ್ತೀನಿ. ನನ್ನ ಮೊನ್ನೆ ತಂದೆ ಈ ಡಬ್ಬನ, ನಾನು ಯಾವಾಗಲೂ ಇದೇ ತಗೊಳ್ಳೋದು. ಯಾಕೋ ಹೋಲ್ಸ್ ಸ್ವಲ್ಪ ಕಮ್ಮಿ ಇದೆ. ಒಂದು ನಿಮಿಷ ಫ್ರೆಂಡ್ಸ್, ಹಾಗೆ ಅದನ್ನು ಸ್ವಲ್ಪ ಇದು ಮಾಡ್ತೀನಿ ಆಗಲೇ. ಹಾಂ ನೋಡಿ ಫ್ರೆಂಡ್ಸ್, ಒಂಚೂರು ಹಾಕ್ತೀನಿ, ಒಂದು ಅರ್ಧ ಸ್ಪೂನಷ್ಟು. ಹಿಂಗು ಒಳ್ಳೆಯದು, ನೆನಪಾದಾಗ ಹಾಕ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ನಾನು ಹಾಕಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಈಗ ನಿಮಗೆ ಅನ್ನಕ್ಕೂ ಆಗುತ್ತೆ, ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಆಗುತ್ತೆ. ನನ್ನ ಮನೇಲಿ ಬದನೆಕಾಯಿ ಪಲ್ಯ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ಮುಂದೆಯೇ ನಾನು ಎಲ್ಲನೂ ರೆಡಿ ಮಾಡಿದೆ. ಬೇಕಿದ್ರೆ ಫ್ರೆಂಡ್ಸ್ ನೀವು ಇದಕ್ಕೆ ಹ್ಞೂ ಉಪ್ಪೆಲ್ಲ ಸರಿ ಇದ್ದಾವೆ. ನೀವು ಇದಕ್ಕೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನನ್ನ ಮನೇಲಿ ಕೊತ್ತಂಬರಿ ಸೊಪ್ಪು ಯಾಕೋ ಒಣಗಿ ಮಿಲ್ಟಾಗಿ ಹೋಗಿತ್ತು, ಹಾಗಾಗಿ ಫ್ರೆಂಡ್ಸ್ ನಾನು ಅದನ್ನು ಹಾಕಲಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಇದನ್ನು ಲಿಫ್ಟ್ ಕ್ಲೋಸ್ ಮಾಡಿ ಇಡೋಣ. Okay friends, bye.